Hi friends, I am Dr. Sonia, consultant obstetrician and gynecologist, Ashoka Sanjeevani Hospital, Shimoga. And ನಮ್ಮದು ಇವತ್ತಿಂದು ವಿಡಿಯೋದು ಟಾಪಿಕ್ ಇದೆ
Blocked fallopian tubes ಅಥವಾ blocked ಗರ್ಭನಾಳ ಅಂದರೆ ಏನು? ಬಂಜೆತನ ನಿವಾರಣೆಗೆ ಗರ್ಭನಾಳ ಮಹತ್ವ.
ನಾವು what is tube ಅಂದರೆ ಫೆಲೋಪಿಯನ್ ಟ್ಯೂಬ್ ಏನಿದೆ, ಇದು ಯೂಟ್ರಸ್, ಗರ್ಭಕೋಶ್ ಮತ್ತು ಅಂಡಾಶಯ ಮಧ್ಯದು one muscular thin tubal structure ಇದೆ. ಓಕೆ, ಈ muscular thin tubal structure uterus ಮತ್ತು ಅಂಡಾಶಯ ಮಧ್ಯದಲ್ಲಿ ಇರುತ್ತೆ. ಇದರಿಂದು ಲೆಂತ್ 10 to 12 centimetres ತನಕ ಇರ್ಬೋದು. ಓಕೆ, ಇದರದ್ದು ಫಂಕ್ಷನ್ ಏನು, ಏನು ಕೆಲಸ ಮಾಡತ್ತೆ ಅದು? ಫಸ್ಟ್ ಕೆಲಸ ಎಗ್ಗಿಗೆ ಅಂಡಾಶಯದಿಂದ ಟ್ಯೂಬಲ್ಲಿ ತಗೊಂಡು ಹೋಗೋದು. ಓಕೆ, ಅದಾದಮೇಲೆ ವೀರ್ಯಾಣುಗೆ ಗರ್ಭಕೋಶದಿಂದ ಟ್ಯೂಬಿಗೆ ತಗೊಂಡು ಬರೋದು. ಓಕೆ, ಸೊ that ಈ ಎಗ್ಗಿಗೆ ವೀರ್ಯಾಣು ಸಿಗತ್ತೆ. ಓಕೆ, ಈ ಎಗ್ ಆ್ಯಂಡ್ ವೀರ್ಯಾಣು ಎರಡು ಮೀಟ್ ಮಾಡ್ತೇವೆ ಇಲ್ಲಿ ಟ್ಯೂಬಲ್ಲಿನೇ is the third function. And ಅಂದರೆ ಫರ್ಟಿಲೈಸೇಷನ್. ಆ್ಯಂಡ್ ಫರ್ಟಿಲೈಸೇಷನ್ ಅಂದರೆ ಮೀಟ್ ಆದಮೇಲೆ ಫರ್ಟಿಲೈಸ್ ಎಗ್ಗಿಗೆ ಟ್ರಾನ್ಸ್ಪೋರ್ಟ್ ಮಾಡಬೇಕು ಇಲ್ಲಿ ಗರ್ಭಕೋಶದಲ್ಲಿ. ಇದು ನಾಲ್ಕು ಫಂಕ್ಷನ್ನ ಯಾರು ಮಾಡತ್ತೆ? ಟ್ಯೂಬ್ ಮಾಡತ್ತೆ. Okay, so tube is such an important structure ಅಲ್ಲ. ಇದು ಇಷ್ಟೇ ಇಂಪಾರ್ಟೆಂಟ್ ಸ್ಟ್ರಕ್ಚರಿಗೆ ಏನಾದ್ರು ಬ್ಲಾಕೇಜ್ ಆಯಿತು ಅಂದರೆ pregnancy ಆಗೋದು ಕಷ್ಟ ಆಗತ್ತಲ್ಲ. ಸೊ HSG ಟೆಸ್ಟಿಂದ ನಮಗೆ ಗೊತ್ತಾಗತ್ತೆ ಈ ಟ್ಯೂಬ್ ಓಪನ್ ಇದೆ ಅಥವಾ ಇಲ್ಲ. ಸೊ HSG ಟೆಸ್ಟಲ್ಲಿ ನಾವು ಏನು ಮಾಡ್ತೀವಿ, ಕೆಳಗಿಂದ ವಜೈನದಿಂದ ಒಂದು ಡೈ ಹಾಕ್ತೀವಿ, ಗರ್ಭಕೋಶ ಮುಖದಿಂದ ಒಂದು ಡೈ ಹಾಕ್ತೀವಿ. ಆ ಡೈ ಸಪೋಸಿಂಗ್ಲಿ ಇದು ಎರಡು ಟ್ಯೂಬಿಂದ ಮುಖ ಓಪನ್ ಇದ್ರೆ ಆ ಡೈ ಹೊಟ್ಟೆ ಒಳಗೆ ಹೋಗುತ್ತೆ, ಆಯಿತಾ? ಸೊ ನಾವು ಎಕ್ಸ್ರೇ ತಗೊಂಡು ತಕ್ಷಣ ನಮಗೆ ಎಕ್ಸ್ರೇಯಲ್ಲಿ ನೋಡಿ ಗೊತ್ತಾಗತ್ತೆ ಟ್ಯೂಬ್ ಓಪನ್ ಇದೆ ಅಥವಾ ಇಲ್ಲ. ಸೊ ಈ ಥರ HSG test ಮಾಡ್ತೀವಿ. ಓಕೆ, ಇವತ್ತಿಂದು ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ಥರ ಯೂಸ್ಫುಲ್ ವಿಡಿಯೋ ಸಿಗಲಿಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ ಐಕನ್ ಪ್ರೆಸ್ ಮಾಡಿಕೊಡಿ. ಓಕೆ, ಆ್ಯಂಡ್ ಅವಶ್ಯಕತೆ ಇದ್ದವರಿಗೆ ಈ ವಿಡಿಯೋನ ಶೇರ್ ಮಾಡಿ, ವಿಡಿಯೋನ ಪ್ರೋತ್ಸಾಹಿಸಿ. ಸೊ ಹೊಸ ವಿಡಿಯೋ ಒಳಗೆ ಸಿಗೋಣ. ಅಷ್ಟು ತನಕ ಟೇಕ್ ಕೇರ್, ಗುಡ್ ಬೈ.